ಮಂತ್ರಿ ಸ್ಥಾನ ಕೊಡ್ತೀನಿ ಎಂಬ ಪರಮೇಶ್ವರ್ ಮಾತಿನ ವಿಚಾರ ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸಿದ ಪರಮೇಶ್ವರ್ ಮಾತು. ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರಾ ಡಾಕ್ಟರ್ g parameshwara? ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ನೀವೇ ಮುಖ್ಯಮಂತ್ರಿಯಾಗಿ, ಸಚಿವ ಸ್ಥಾನ ಬೇಡ ಎಂದ ಪರಂಗೆ ಕಾರ್ಯಕರ್ತರ ಜೈಕಾರ.
ಅವಾಗ ನಾನು ನಿಮ್ ಜೊತೆಲಿ
ಮುಖ್ಯಮಂತ್ರಿ ಆಗಬೇಕು.
ಅವಾಗ ನಾನು ನಿಮ್ ಜೊತೆಲಿ
ಮುಖ್ಯಮಂತ್ರಿ ಆಗಬೇಕು.
ಪ್ರತಿ ತಿಂಗಳ ಸೇರ್ತಾ ಇದ್ದೋ, ಪ್ರತಿ ವಾರ ಸೇರ್ತಾ ಇದ್ದೋ, ಸಂದರ್ಭಾನುಸಾರ ಯಾವಾಗ್ಲೂ ಸೇರ್ತಾ ಇದ್ದು. ಆ ಕೆಲಸ ಆಗ್ಲಿಲ್ಲ, ಆಗೋದು ಇಲ್ಲ. ಪ್ರತಿ ಪಂಚಾಯತಿಗೆ ಪ್ರವಾಸ ಮಾಡ್ತಿದ್ದೆ, ನೀವು ಹಳ್ಳಿಗಳಿಗೆ ಕರೆದಾಗ ಬರ್ತಿದ್ದೆ, ನಿಮ್ಮ ಮನೆಗೆ ಊಟ ಮಾಡ್ತಿದ್ದೆ, ಕಾಫಿ ಕುಡಿತಿದ್ದೆ, ಹೆಗಲ ಮ್ಯಾಗ ಕೈ ಹಾಕೊಂಡು ಬರ್ತಿದ್ದೆ. ಅದು ಕಷ್ಟ ಆಗಿದೆ, ಅದು ಕಷ್ಟ ಆಗಿದೆ. ನನಗೆ ಗೊತ್ತು ನಿಮ್ಮ ನಿಮ್ಮ ಆಸೆ. ಹೌದಪ್ಪ, ನಾನು ನಮ್ಮ ಶಾಸಕರ ಜೊತೆ, ನಮ್ಮ ಮಿನಿಸ್ಟರ್ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು, ಅವನ ಹೆಗಲ ಮ್ಯಾಗ ಕೈ ಹಾಕ್ಬೇಕು, ಅವನ ಅವನ ಹೆಂಗೆ ಹೇಳಿದ್ರಂಗೆ ನಾವು ಮಾತಾಡ್ಬೇಕು ಅನ್ನೋದು ನಿಮ್ಮ ಆಸೆ, ನನಗೆ ಅರ್ಥ ಆಗ್ತದೆ. ಆದ್ರೆ ನಾನು ಬರೀ ಶಾಸಕನಾಗಿ ನಿಮ್ಮ ಪ್ರತಿನಿಧಿಯಾಗಿ ಒಂದು ಭಾಗವಾಗಿ ನಿಂತಿದ್ದೀನಿ.
ನಿಮ್ಗೊಂದಿಷ್ಟು ನಿರಾಸೆ ಆಗಿರ್ಬೋದು, ನಮ್ ಕೈಗೆ ಸಿಕ್ಕೋದಿಲ್ಲ, ಪಂಚಾಯತಿಗೆ ಬರ್ಲಿಲ್ಲ, ಅಥವಾ ನನ್ ಮಾತಾಡಿಸ್ಲಿಲ್ಲ, ಇದೆಲ್ಲ ಅನ್ಸುತ್ತೆ. ನಿಮ್ಗೂ ಅನ್ಸುತ್ತೆ, ನನಗೂ ಒಂದೊಂದ್ಸರಿ ಅನ್ಸುತ್ತೆ. ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ, ನಾಟಕಕ್ಕೆ ಹೋಗ್ಬೇಕಾಗಿತ್ತು, ಅಲ್ಲಿ ಹಾಡು ಹೇಳ್ಬೇಕಾಗಿತ್ತು, ಜಾತ್ರೆಗೆ ಹೋಗ್ಬೇಕಾಗಿತ್ತು ಅಂತ ನನಗೂ ಅನ್ಸುತ್ತೆ. ಆದ್ರೆ ಸಮಯ ನನ್ನ ಕೈಲಿಲ್ಲ. ನೀವೆಲ್ಲ ದೊಡ್ಡ ಮನ್ಸು ಮಾಡಿ ಒಂದೇ ಮಾತಿನಲ್ಲಿ ಹೇಳ್ಬಿಟ್ರೆ ನಾಳೆ ರಾಜೀನಾಮೆ ಕೊಟ್ಬಿಡ್ತೀನಿ.
ಬೇಡಪ್ಪ,
ಅಲ್ಲ, ಅವಾಗ ನಾನ್ ನಿಮ್ ಜೊತೆಲಿ ಇರ್ತೀನಿ. ನಿಮ್ಮ ಮನೆಗೆ
ಮುಖ್ಯಮಂತ್ರಿ ಆಗ್ಬೇಕು.
ಕೂತ್ಕೋ. ನನಗೆ ಎಲ್ಲಾರ ಬಂಡವಾಳನೂ ಗೊತ್ತಿದೆ, ಸುಮ್ಮನೆ ಮಾತಾಡ್ಬೇಡ್ರಿ, ಕೂತ್ಕೋಬೇಕು. ಸುಮ್ಮನೆ ಮಾತಾಡಿದ್ರೆ ನಾನು ಮಾತಾಡ್ಬಿಡ್ತೀನಿ. ಆಮೇಲೆ ಸುಮ್ಮನೆ ಇದ್ಬಿಡ್ರಿ, ಆಯ್ತಾ? ಯಾರ್ಯಾರು ಎಷ್ಟೆಷ್ಟು ಮೀಸೆ ತಿರುವಿದ್ದೀರಾ ಅಂತ ನಂಗೆ ಗೊತ್ತಿಲ್ವಾ? ಆ ಅವನೆತ್ತದ ಮಂಜು.
ನೀವು ಮುಂದಿನ ಮುಖ್ಯಮಂತ್ರಿ, ರಾಜೀನಾಮೆ ನೀಡಬೇಡಿ. ನೀವು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರೆ ಸಿಎಂ ಆಗಬೇಕು ಅಷ್ಟೇ. ತುಮಕೂರಿನ ಕೊರಟಗೆರೆ ಸಮಾವೇಶದಲ್ಲಿ ಕಾರ್ಯಕರ್ತರಿಂದ ಒತ್ತಾಯ ಕೇಳಿ ಬಂದಿದೆ. ನೀವೇ ಮುಂದಿನ ಸಿಎಂ ಎಂದು ಹುರಿದುಂಬಿಸಿದ ಕೈ ಕಾರ್ಯಕರ್ತರು. ಪರಮೇಶ್ವರ್ ರಾಜೀನಾಮೆ ಮಾತಿನಿಂದ ಕಾಂಗ್ರೆಸ್ನಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಪರಮೇಶ್ವರ್ ಭಾವುಕರಾಗಿ ಮಾತನಾಡಿದ್ದಾರೆಂದ ಹಲವು ಸಚಿವರು. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಮೇಶ್ವರ್ ಮಾತಿನ ಸಂಚಲನ. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಪರಮೇಶ್ವರ್ ಮಾತನಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪರಮೇಶ್ವರ್ ಮಾತು ಇದೀಗ ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದೆ. ಕೊರಟಗೆರೆಯ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾತನಾಡಿದ ಪರಮೇಶ್ವರ್ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ಹೈಡ್ರಾಮಕ್ಕೆ ಕಾರಣ ಆಗಿದೆ. ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸುತ್ತಿರುವ ಪರಮೇಶ್ವರ್ ಮಾತು. ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರಾ ಡಾಕ್ಟರ್ g parameshwara? ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ನೀವೇ ಮುಖ್ಯಮಂತ್ರಿಯಾಗಿ, ಸಚಿವ ಸ್ಥಾನ ಬೇಡ ಎಂದ ಪರಂಗೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಜೈಕಾರಗಳು ಘೋಷಣೆಯಾಗ್ತಾ ಇದ್ದಾವೆ. ನೀವೇ ಮುಂದಿನ ಮುಖ್ಯಮಂತ್ರಿ, ದಯವಿಟ್ಟು ರಾಜೀನಾಮೆ ನೀಡಬೇಡಿ, ನೀವು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರೆ ಸಿಎಂ ಆಗ್ಬೇಕು ಅಷ್ಟೇ. ಹೀಗಂತ ತುಮಕೂರಿನ ಕೊರಟಗೆರೆ ಸಮಾವೇಶದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಾರೆ. ನೀವೇ ಮುಂದಿನ ಸಿಎಂ ಎಂದು ಪರಮೇಶ್ವರ್ಗೆ ಕೈ ಕಾರ್ಯಕರ್ತರು ಹುರಿದುಂಬಿಸಿದ್ದಾರೆ. ಪರಮೇಶ್ವರ್ ರಾಜೀನಾಮೆ ಮಾತಿನಿಂದ ಕಾಂಗ್ರೆಸ್ನಲ್ಲಿ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ಪರಮೇಶ್ವರ್ ಈ ಒಂದು ಭಾವುಕ ಮಾತಿಗೆ ಹಲವು ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಪರಮೇಶ್ವರ್ ಭಾವುಕರಾಗಿ ಮಾತನಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಮೇಶ್ವರ್ ಮಾತಿನಿಂದ ಸಂಚಲನ ಸೃಷ್ಟಿಯಾಗಿದೆ. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಇದೀಗ ಪರಮೇಶ್ವರ್ ಮಾತು ತೀವ್ರ ಕುತೂಹಲ ಕೆರಳಿಸ್ತಾ ಇದೆ.